ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾರತೀಯ ಜೀವವಿಮಾ ನಿಗಮದಲ್ಲಿರುವಂತಹ ವಿವಿಧ ರೀತಿಯ ಉದ್ಯೋಗಾವಕಾಶಗಳ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಬಹಳಷ್ಟು ವರ್ಷಗಳ ಕಾಲ ಪ್ರತಿನಿಧಿಗಳಾಗಿ ವೃತ್ತಿಯನ್ನು ನಿರ್ವಹಿಸಿ ಪ್ರಸ್ತುತ ಮೈಸೂರು ವಿಭಾಗದ ಭಾರತೀಯ ಜೀವವಿಮಾ ನಿಗಮದ ಹುಣಸೂರು ಶಾಖೆಯ ಅಭಿವೃದ್ಧಿ ಅಧಿಕಾರಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂಥ ಶ್ರೀಯುತ ಧರ್ಮೇಶ್ ಎನ್ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಭಾರತೀಯ ಜೀವವಿಮಾ ನಿಗಮದಲ್ಲಿರುವಂತಹ ವಿವಿಧ ರೀತಿಯ ಉದ್ಯೋಗ ಅವಕಾಶಗಳ ಕುರಿತು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಸರ್.
ನಮಸ್ಕಾರ ಎಲ್ಲರಿಗೂ.
ಸರ್, ಮೊದಲಿಗೆ ಬಹಳ ಸಂತೋಷ. ಕಳೆದ ವಾರದ ಸಂಚಿಕೆಯಲ್ಲಿ ತಾವು ಈ ಭಾರತೀಯ ಜೀವವಿಮಾ ನಿಗಮದಲ್ಲಿರುವಂಥ ವಿವಿಧ ರೀತಿಯ ವಿಮಾ ಯೋಜನೆಗಳಾಗಿರ್ಬೋದು, ನಿವೃತ್ತಿ ವೇತನ ಯೋಜನೆಗಳಾಗಿರ್ಬೋದು, ಮತ್ತು ಮನಿ ಬ್ಯಾಕ್ ಪಾಲಿಸಿ, ಮತ್ತು ಉಳಿತಾಯ ಮತ್ತು ಹೂಡಿಕೆ ಯೋಜನೆಗಳು, ವಿವಿಧ ರೀತಿಯ ಸಮುದಾಯದ ಜನರಿಗೆ ಅಗತ್ಯವಿರುವಂಥ ಅಥವಾ ಸೌಲಭ್ಯಗಳು ಸಿಗುವಂಥ ವಿವಿಧ ರೀತಿಯ ಅನುಕೂಲ ಯೋಜನೆಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಡ್ರಿ ಸರ್.
ಹೌದು,
ಸರ್, ಈ ವಾರದ ಸಂಚಿಕೆಯಲ್ಲಿ ನಾವು ಭಾರತೀಯ ಜೀವವಿಮಾ ನಿಗಮದಲ್ಲಿರುವಂಥ ವಿವಿಧ ರೀತಿಯ ಉದ್ಯೋಗಾವಕಾಶಗಳ ಕುರಿತು ಮಾಹಿತಿಯನ್ನು ತಾವು ನೀಡಲಿಕ್ಕೆ ಬಂದಿರುವಂಥದ್ದು ಬಹಳ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ಈ ಭಾರತೀಯ ಜೀವವಿಮಾ ನಿಗಮದಲ್ಲಿ ಯಾವ ಯಾವ ಹಂತದ ಉದ್ಯೋಗಗಳು ಕಂಡು ಬರ್ತವೆ ಸರ್?
ಎಲ್ಲರಿಗೂ ನಮಸ್ಕಾರ. ಒಳ್ಳೆ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೀರ, ತಮಗೆ ಧನ್ಯವಾದಗಳನ್ನು ಮೊದಲನೇದಾಗಿ ಅರ್ಪಿಸ್ತೇನೆ. ಎಲ್ಲ ಸಮುದಾಯ ಬಾನುಲಿ ಕೇಂದ್ರ ಮುಖಾಂತರ ನಾನು ಇವತ್ತಿನ ದಿನ ತಮಗೆಲ್ಲ ತಿಳಿಸೋದೇನೆಂದರೆ, ಭಾರತೀಯ ಜೀವವಿಮಾ ನಿಗಮದಲ್ಲಿ ಹಲವು ಉದ್ಯೋಗದ ಅವಕಾಶಗಳಿದ್ದಾವೆ. ನಮ್ಮ ಸಮುದಾಯಕ್ಕೆ, ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನ ಸಮುದಾಯದ ಯುವಕ ಯುವತಿಯರಿಗೆ ಮತ್ತು ನಿರುದ್ಯೋಗಿಗಳಿಗೆ ಮತ್ತು ಅಲ್ಪ ನಿರುದ್ಯೋಗಿಗಳಿಗೆ ತುಂಬ ಅವಕಾಶ ಆಗುವಂಥ ಒಂದು ಯೋಜನೆ ಅಂತಂದರೆ, ಮೊದಲನೇದಾಗಿ ಈಸಿಯಾಗಿ ಸಿಗುವಂಥ ಹುದ್ದೆ ಭಾರತೀಯ ಜೀವವಿಮಾ ನಿಗಮದ ಪ್ರತಿನಿಧಿ.
ಹ್ಞೂ
ಅದರಲ್ಲಿ ತುಂಬ ಕೆಟಗರಿಗಳು ಇವಾಗ ಉಟ್ಕೊಂಡಿದ್ದಾವೆ. ಅದರಲ್ಲಿ ರೆಗ್ಯುಲರ್ ಏಜೆಂಟಾಗಿ ಯಾವುದೇ ವ್ಯಕ್ತಿ basic condition S L C tenth ಪಾಸಾಗಿ ಹದಿನೆಂಟು ವರ್ಷ ತುಂಬಿರುವಂಥ ವ್ಯಕ್ತಿ ಅನಿಯಮಿತ ಎಷ್ಟೇ ಏಜ್ ಆಗಿದ್ರೂ ಪರವಾಗಿಲ್ಲ, ಅವ್ರಿಗೆ ಒಂದು ಪ್ರತಿನಿಧಿ ಏಜೆನ್ಸಿಯನ್ನು ತೆಗೆದುಕೊಂಡು ಅವರ ವೃತ್ತಿಯನ್ನು ಪ್ರಾರಂಭ ಮಾಡಬಹುದು. ಸ್ನೇಹಿತರೆ, ನಾವು ಹೇಳ್ತೀವಿ ಪ್ರತಿಯೊಬ್ಬ ಹದಿನೆಂಟು ವರ್ಷ ತುಂಬಿದಂಥ ವ್ಯಕ್ತಿ ಅವನಿಗೆ ತನ್ನದೇ ಆದಂಥ ಒಂದು ವೃತ್ತಿಯನ್ನು ಅವಕಾಶ ಮಾಡಿಕೊಂಡು ತನ್ನದೇ ಆದಂಥ ಗಳಿಕೆಯನ್ನು ಮಾಡಬೇಕು. ಸಮುದಾಯಕ್ಕೆ ತನ್ನ ಗಳಿಕೆಯ ಜೊತೆಗೆ ಸಮುದಾಯದ ಒಂದು ಸೇವೆಯನ್ನು ಮಾಡುವಂಥ ಒಂದು ಅವಕಾಶ ಭಾರತೀಯ ಜೀವನದಲ್ಲಿ ಪ್ರತಿನಿಧಿ ಮಿತ್ರನಾಗಿ ಕೆಲಸ ಮಾಡುವಂಥ ಒಂದು ಅವಕಾಶ ಇದೆ. ಹಾಗಾಗಿ ಈಗ ಪ್ರತಿನಿಧಿ ಮಿತ್ರ ಒಬ್ಬ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಸಮುದಾಯದಲ್ಲಿ ತುಂಬ ಜನ ಪ್ರತಿನಿಧಿ ಮಿತ್ರರನ್ನ ತಾವೆಲ್ಲ ನೋಡಿದ್ದೀರಾ. ಅದರಲ್ಲಿ ಹದಿನೆಂಟು ವರ್ಷ ತುಂಬಿರುವಂಥ ಒಬ್ಬ ವ್ಯಕ್ತಿ ನಮ್ಮಲ್ಲಿ ಗ್ರಾಮೀಣ ಅಭ್ಯರ್ಥಿಯಾಗಿದ್ದರೆ ಅವ್ರಿಗೆ ರೂರಲ್ ಕೆರಿಯರ್ ಏಜೆಂಟ್ ಅಂತ ಒಂದು ಸ್ಕೀಮ್ ಇದೆ. ಆ ಸ್ಕೀಮಿನ ಒಳಗಡೆ ಅವ್ರಿಗೆ ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷದ ಒಳಪಟ್ಟು ಏನಾದ್ರು ಇದ್ದರೆ ಆ ವ್ಯಕ್ತಿಗೆ lic ಏನು ಕಮಿಷನ್ನ ನೀಡುವ ಜೊತೆಗೆ ಅವರ ಒಂದು ಏಳಿಗೆಗಾಗಿ ಒಂದು ವೃತ್ತಿ ಜೀವನವನ್ನು ಯಶಸ್ವಿಯಾಗಿಗೊಳಿಸೋದಕ್ಕೋಸ್ಕರ ಸ್ಟೈಫಂಡ್ ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಆ ಸ್ಟೈಫಂಡ್ ಸ್ಕೀಮಿನಲ್ಲಿ ಮೊದಲನೇ ವರ್ಷ ರೂರಲ್ ಕೆರಿಯರ್ ಏಜೆಂಟ್ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೆ ಆದರೆ ಮೊದಲನೇ ವರ್ಷ ಐದು ಸಾವಿರಗಳು ಪ್ರತಿ ತಿಂಗಳನ್ನು ನೀಡುತ್ತಾ ಹೋಗುತ್ತದೆ ಕಮಿಷನ್ ಜೊತೆಗೆ ಜೊತೆಗೆ ಎರಡನೇ ವರ್ಷ ನಾಲ್ಕು ಸಾವಿರ ರುಗಳನ್ನು ನೀಡುತ್ತಾ ಹೋಗುತ್ತೆ. ಇದರಿಂದ ವೃತ್ತಿ ಜೀವನಕ್ಕೆ ಸಹಕಾರ ಆಗುತ್ತೆ. ಸ್ನೇಹಿತರೆ, ಈ ದಿನ ಕಾರ್ಯಕ್ರಮದಲ್ಲಿ ಇನ್ನೊಂದು ಸ್ಕೀಮ್ ಇದೆ. ನಮ್ಮ ನರೇಂದ್ರ ಮೋದಿಜಿಯವರು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭೀಮಾ ಸಖಿ ಅಂತ ಹೇಳಿ ಒಂದು ಸ್ಕೀಮನ್ನು ಪ್ರೋಗ್ರಾಮನ್ನು ಪ್ರಾರಂಭ ಮಾಡಿದರು. ಅವರೇ ಒಂದು ಇದನ್ನು ಇನಾಗ್ರೇಷನ್ ಮಾಡಿದಂಥದ್ದು. ಅಂದರೆ ಅದನ್ನು ನಾವು lic ಲಿ ಮಹಿಳಾ ಕೆರಿಯರ್ ಏಜೆಂಟ್ ಅಂತ ಕರಿತೀವಿ. ಆ ಮಹಿಳಾ ಕೆರಿಯರ್ ಏಜೆಂಟಲ್ಲಿ ಹದಿನೆಂಟು ವರ್ಷ ತುಂಬಿರುವಂಥ ಮಹಿಳೆ ಹದಿನೆಂಟು ವರ್ಷದಿಂದ ಹಿಡಿದು ಅರವತ್ತೈದು ವರ್ಷದ ತನಕನೂ ಕೂಡ ಅವರು ಆ ಒಂದು ಮಹಿಳಾ ಕೆರಿಯರ್ ಏಜೆನ್ಸಿಯನ್ನು ತೆಗೆದುಕೊಳ್ಬೋದು. ಇದರಲ್ಲಿ ಸೇಮ್ ಏಜೆಂಟ್ ಕ್ಯಾಟಗರಿಗೆ ಯಾವ ರೀತಿ ಟೆಂತ್ ಪಾಸ್ ಆಗಿರಬೇಕು, ಸೇಮ್ ಕಂಡೀಷನ್ ಇದರಲ್ಲೂ ಕೂಡ ಟೆಂತ್ ಪಾಸ್ ಆಗಿರಬೇಕು. ಮತ್ತು ಆ ಒಂದು ಪ್ರತಿನಿಧಿ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಶಾಖೆಯನ್ನು ಸಂಪರ್ಕ ಮಾಡಿ ಅಲ್ಲಿ ಅವರು ಅಪ್ಲಿಕೇಶನ್ನ ಕೊಟ್ಟು ಅಲ್ಲಿ ಒಂದು ಏನು ಒಂದು ಇಪ್ಪತ್ತೈದು ಗಂಟೆಗಳ ಒಂದು ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗನ್ನು ಪಡ್ಕೊಂಡು ಒನ್ ಅವರ್ ಎಕ್ಸಾಮ್ ಐವತ್ತು ಅಂಕಗಳಿಗೆ ಹದಿನೈದು ಅಂಕಗಳನ್ನು ತೆಗೆದುಕೊಂಡು ಪಾಸಾಗುವಂಥ N I C I T ಮೂಲಕ ಆ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗುತ್ತೆ. ಅದಾದ ನಂತರ ಪ್ರತಿನಿಧಿಗೆ ಕೋಡನ್ನು ಇಶ್ಯೂ ಮಾಡಲಾಗುತ್ತೆ. ನಂತರ ಸ್ನೇಹಿತರೆ, ಮಹಿಳಾ ಕೆರಿಯರ್ ಏಜೆಂಟಲ್ಲಿ ಒಂದು ಮಹಿಳಾ ಸಬಲೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಮೊದಲನೇ ವರ್ಷ, ಪ್ರಥಮ ವರ್ಷ ಏಳು ಸಾವಿರ ಸ್ಟೈಫಂಡನ್ನು ನೀಡಲಾಗುತ್ತೆ. ಎರಡನೇ ವರ್ಷ ಆರು ಸಾವಿರ ಸ್ಟೈಫಂಡನ್ನು ನೀಡಲಾಗುತ್ತೆ. ತೃತೀಯ ವರ್ಷದಲ್ಲಿ ಐದು ಸಾವಿರ ಸ್ಟೈಫಂಡನ್ನು ನೀಡಲಾಗುತ್ತೆ. ಇದಕ್ಕೆ ಒಂದು ಷರತ್ತು ಮತ್ತು ನಿಯಮಗಳು ಬೇಸಿಕ್ ಆಗಿರುತ್ತೆ. ಅದನ್ನು ಪ್ರತಿಯೊಬ್ಬ ಪ್ರತಿನಿಧಿಯು ಕೂಡ ನಿಭಾಯಿಸ್ಬೋದು. ಇದರಿಂದ ಮಹಿಳೆಯರು ತಮ್ಮ ಸ್ವಾವಲಂಬಿಗಳಾಗಿ ತಮ್ಮ ಕುಟುಂಬದಲ್ಲಿ ಅವರು ಒಂದು ಫೈನಾನ್ಷಿಯಲ್ ಸ್ಟ್ರೆಂತ್ ಆಗಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸ್ಕೀಮನ್ನು ತರಲಾಗಿದೆ.
ಸರ್, ಈಗ ತಾವು ಹೇಳಿದ್ರಿ ಹದಿನೆಂಟು ವರ್ಷ ಮೇಲ್ಪಟ್ಟ ಗ್ರಾಮೀಣ ಭಾಗದ ಯುವಕರಾಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು ಸರ್, ಈ ಮಹಿಳಾ ಕೆರಿಯರ್ ಏಜೆಂಟಲ್ಲಾಗಿರ್ಬೋದು ಅಥವಾ ರೂರಲ್ ಕೆರಿಯರ್ ಏಜೆಂಟ್ನಲ್ಲಿ ಒಬ್ಬ ಏಜೆಂಟಾಗಿ ನಾನು ವೃತ್ತಿಯನ್ನು ಮಾಡಬೇಕು ಅಂತ ಅವ್ರು ಅನಿಸಿದ್ರೆ ಈ ಯೋಜನೆ ಅಡಿಯಲ್ಲಿ ವೃತ್ತಿಯನ್ನು ಮಾಡ್ಬೋದು ಅಂತ ಹೇಳಿದೆ ಸರ್. ಇದಕ್ಕೆ ಯಾವ ರೀತಿಯೆಲ್ಲ ನೋಂದಣಿಯನ್ನು ಮಾಡಿಸ್ಬೇಕಾಗುತ್ತೆ ಸರ್? ಅಗತ್ಯ ದಾಖಲಾತಿಗಳು ಏನಿರುತ್ತೆ, ಇದರ ಮಾನದಂಡಗಳೇನಿರುತ್ತೆ ಸರ್?
ಇದಕ್ಕೆ ನಾನೇ ಒಂದು ಮಾದರಿ ಅಂತ ಹೇಳೋದಕ್ಕೆ ನನಗೆ ಖುಷಿಯಾಗತ್ತೆ.
ಹಾಂ
ಏನಕ್ಕೆ ಅಂತಂದರೆ, ನಾನು ಎರಡು ಸಾವಿರದ ಮೂರಲ್ಲಿ ಹದಿನೆಂಟು ವರ್ಷ ತುಂಬಿದ ಐದು ದಿನದಲ್ಲಿ ನಾನು ಎಲ್ ಐ ಸಿಯಿಂದ ಅಪ್ಲಿಕೇಶನ್ನ ತೆಗೆದುಕೊಳ್ಳೋದು, ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡೋದಕ್ಕೆ ರೂರಲ್ ಕೆರಿಯರ್ ಏಜೆಂಟ್ ಅಂತ ಹೇಳಿ ನಾನು ಅದೇ ಸ್ಕೀಮಲ್ಲಿ ಜಾಯ್ನ್ ಆದಂಥದ್ದು.
ಹ್ಞೂ ಹಾಂ ಹ್ಞೂ
ಆ ಸಂದರ್ಭದಲ್ಲಿ ನನಗೆ ಹದಿನೆಂಟು ವರ್ಷ, ನಾನು ಪಿ ಯು ಸಿ ಆಗ ತಾನೇ ಮುಗಿದಿತ್ತು. ಆಗ ನಾನು ಏಜೆನ್ಸಿಯನ್ನು ತೆಗೆದುಕೊಂಡು ನನ್ನ ಪದವಿ ಶಿಕ್ಷಣವನ್ನು ಪ್ರತಿನಿಧಿಯಾಗಿ, ಅಂದರೆ ಒಂದು ಅರೆಕಾಲಿಕ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸಿಕೊಂಡು, ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಸ್ನಾತಕೋತ್ತರ ಪದವಿಯನ್ನು ಪಡೆಯೋದಕ್ಕೆ ಒಂದು ಓಪನ್ ಯೂನಿವರ್ಸಿಟಿಲಿ ನಾನು ಎಮ್ ಕಾಮನ್ನು ತೆಗೆದುಕೊಂಡು ಅದ್ರ ಮೂಲಕ, ಅಂದರೆ ಇಲ್ಲಿ ಅರ್ನಿಂಗ್ ಮಾಡೋದ್ರ ಮೂಲಕ ನಾನು ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದ್ದೀನಿ.
ಹ್ಞೂ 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 ಹ್ಞೂ
ಪ್ರತಿಯೊಬ್ಬ ಯುವಕನಿಗೂ ಕೂಡ ಇವತ್ತು ಅದೊಂದು ಸುವರ್ಣ ಅವಕಾಶ.
ಹ್ಞೂ
ಇದರಿಂದ ಯಾಕೆ ಹೆಲ್ಪ್ ಆಯಿತು ಅಂತ ಅಂದರೆ ಸ್ನೇಹಿತರೆ, ನಾವು ಸಮುದಾಯವನ್ನು ಪರಿಚಯ ಮಾಡಿಕೊಳ್ಳುವಂಥ ಶಕ್ತಿ ನಮಗೆ ಬಂತು. ಯಾಕೆಂದರೆ ನನಗೊಂದು ಕೆಲಸ ಇದೆ, ನಾನು ಸಮುದಾಯ ಪರಿಚಯ ಮಾಡಿಕೊಂಡು ಅವ್ರಿಗೆ ಬೇಕಾಗಿರುವಂಥ ಒಂದು ಎಲ್ ಐ ಸಿ ಪಾಲಿಸಿಗಳನ್ನು ನೀಡುವುದೇ ನನ್ನ ಕೆಲಸ ಆಗಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಪ್ರತಿಯೊಬ್ಬ ಜನರನ್ನು ಕೂಡ, ಪ್ರತಿಯೊಬ್ಬ ಸಮುದಾಯದ ವ್ಯಕ್ತಿನೂ ಕೂಡ ನಾನು ಮಾತಾಡಿಸ್ತಾ ಬಂದರೆ ಇದರಿಂದ ನನ್ನ ಕಮ್ಯುನಿಕೇಷನ್ ಬೆಳೀತಾ ಹೋಯಿತು.
ಹ್ಞೂ
ಈ ಹಂತದಲ್ಲಿ ಬಂದಾಗ ನನಗೆ ಒಂದು ಹಣದ ಅವಶ್ಯಕತೆ ಪೂರ್ಣಗೊಳ್ತಾ ಬಂತು ಮತ್ತು ಇದರಿಂದ ನನ್ನ ಒಂದು ವಿದ್ಯಾಭ್ಯಾಸನೂ ಕೂಡ ಪೂರ್ಣಗೊಳ್ತು.
ಹ್ಞೂ
ಇದರಿಂದಾಗಿ ನೆಕ್ಸ್ಟು ನಾನು ಲೆಕ್ಚರರ್ ಆಗಿ ಕಾರ್ಯವನ್ನು ಕೂಡ ನಾನು ನಿರ್ವಹಿಸಿದೆ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು ತನಕ ಗೌರ್ನಮೆಂಟ್ ಜೂನಿಯರ್ ಕಾಲೇಜು, ಅಂತರಸಂತೆ ಜೂನಿಯರ್ ಕಾಲೇಜು ಮತ್ತು ಬೀಚನಹಳ್ಳಿ ಪಿ ಯು ಕಾಲೇಜಲ್ಲಿ ಕಾ ಕಾಮರ್ಸ್ ಲೆಕ್ಚರರಾಗಿ ಕಾರ್ಯವನ್ನು ನಿರ್ವಹಿಸಿದೆ.
ಹ್ಞೂ ಹ್ಞೂ
ಆ ಸಂದರ್ಭ ಬಂದಿದ್ದು ಜೊತೆಗೆ ನಾನು ಪಾರ್ಟ್ ಟೈಮಾಗಿ ಎಲ್ ಐ ಸಿ ಏಜೆನ್ಸಿನೂ ಕೂಡ ಮಾಡ್ತಾ ಬಂದೆ.
ಹ್ಞೂ ಹ್ಞೂ
ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಯಾವುದೇ ವೃತ್ತಿಯಲ್ಲಿ ಅವನು ಕಾರ್ಯವನ್ನು ನಿರ್ವಹಿಸಿದ್ರು ಕೂಡ, ವಿದ್ಯಾಭ್ಯಾಸ ಮಾಡಿದ್ರೂ ಕೂಡ ಅವರು ಭಾರತೀಯ ಜೀವ ನಿಗಮದ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಹೆಚ್ಚಿನ ಲಾಭದಾಯಕವಾಗಿ ಅದನ್ನು ಜೀವನಕ್ಕೆ ಅಳವಡಿಸ್ಕೊಳ್ಬೋದು.
ಹ್ಞೂ.
ಸರ್, ಈಗ ತಾವು ಹೇಳಿದ್ರಿ ಮಹಿಳಾ ಸಬಲೀಕರಣವನ್ನು ಗುರಿಯಾಗಿ ಇಟ್ಕೊಂಡು ಈ ಮಹಿಳಾ ಕರಿಯರ್ ಏಜೆಂಟ್ ಅಂದರೆ ಭೀಮಾ ಸಖಿ ಯೋಜನೆಯನ್ನು ಏನು ಪ್ರಧಾನಮಂತ್ರಿಗಳು ಜಾರಿಗೊಳಿಸಿದ್ರು ಸರ್, ಇದು ಯಾವ ರೀತಿಯಾದಂಥ ಯೋಜನೆ ಆಗಿದೆ? ಈ ಯೋಜನೆಯಲ್ಲಿ ಮಹಿಳೆಯರ ಕರ್ತವ್ಯ ಏನಿರುತ್ತೆ ಸರ್?
ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ. ಇಲ್ಲಿ ಮಹಿಳೆಯರು ಏನಾಗುತ್ತೆ ಅಂದರೆ, ಮಹಿಳೆಯರಿಗೆ ಬೇಸಿಕ್ ಕಂಡೀಷನ್ ಏನು ಹೇಳಿದೆ, ಟೆಂತ್ ಪಾಸ್ ಆಗಿರಬೇಕು.
ಹ್ಞೂ
ಆ ಮಹಿಳೆಯರು ತಮ್ಮ ಜೀವನವನ್ನು ನಡೆಸೋದಕ್ಕೆ ವೃತ್ತಿಯಲ್ಲಿ ಈ ಒಂದು ಪ್ರತಿನಿಧಿಯನ್ನು ತೆಗೆದುಕೊಂಡಿದ್ದೇ ಆದರೆ, ಮಹಿಳಾ ಕೆರಿಯರ್ ಏಜೆಂಟ್ ವೃತ್ತಿಯನ್ನು ಅಳವಡಿಸ್ಕೊಂಡಿದ್ದೇ ಆದರೆ, ಅವರು ಪ್ರತಿಯೊಬ್ಬ ಮಾಮೂಲಿ ರೆಗ್ಯುಲರ್ ಏಜೆಂಟ್ ಏನು ಯಾವ ರೀತಿ ಕೆಲಸ ಮಾಡ್ತಾನೆ ಅದೇ ರೀತಿ ಕೆಲಸ ಮಾಡ್ತಾ ಹೋಗೋದು.
ಹ್ಞೂ ಹ್ಞೂ
ಅವ್ರಿಗೆ ಕಮಿಷನ್ ಜೊತೆಗೆ ಒಂದು ಸ್ಟೈಫಂಡನ್ನು ಕೊಡುವಂಥ ಕೆಲಸವನ್ನು lic ಮಾಡುತ್ತೆ.
ಹ್ಞೂ ಸರ್, ಈ ಮೂರು ವರ್ಷಗಳ ಕಾಲ ತಾವು ಪ್ರತಿ ವರ್ಷ ಏಳು ಸಾವಿರ, ಆರು ಸಾವಿರ, ಐದು ಸಾವಿರ ರೀತಿ ಸ್ಟೇ ಫಂಡನ್ನು ಕೊಡಲಾಗುತ್ತೆ ಅಂತ ಹೇಳಿದ್ರೆ ಸರ್, ಮೂರು ವರ್ಷ ಕಳೆದ ನಂತರ ಯಾವ ರೀತಿ ಇರುತ್ತೆ ಸರ್ ಇದು?
ಇಲ್ಲ, ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ.
ಹ್ಞೂ
ಏನಕ್ಕೆ ಅಂತಂದರೆ, ಪ್ರಾರಂಭದಲ್ಲಿ ಪ್ರತಿನಿಧಿಗಳಿಗೆ ಓಡಾಡುವಂಥ ಖರ್ಚು ಮತ್ತು ಅವರ ಒಂದು ವ್ಯಯ ಆಗುವಂಥದ್ದು ಜಾಸ್ತಿ ಇರುತ್ತೆ.
ಹ್ಞೂ
ಹಾಗಾಗಿ ನಾಲ್ಕನೇ ವರ್ಷದಿಂದ ಅವ್ರಿಗೆ ರಿನ್ಯೂವಲ್ ಕಮಿಷನ್ ಅನ್ನೋದು ಸ್ಟಾರ್ಟ್ ಆಗಿರುತ್ತೆ.
ಹಾಂ
ಈಗ ಮೊದಲನೇ ವರ್ಷ ಏನು ಪಾಲಿಸಿಯನ್ನು ಮಾಡಿರ್ತಾರೆ, ಅದರ ಪ್ರೀಮಿಯಮನ್ನು ಪಾಲಿಸಿದಾರರ ಮೂಲಕ ಆ ಪ್ರೀಮಿಯಂ ಕಂತುಗಳನ್ನು ಕಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ.
ಹ್ಞೂ
ಎರಡನೇ ವರ್ಷ, ಮೂರನೇ ವರ್ಷ, ಈ ಮೂರು ವರ್ಷದ್ದು ನಾಲ್ಕನೇ ವರ್ಷ ಏನಾಗುತ್ತೆ, ರಿನ್ಯೂವಲ್ ಕಮಿಷನ್ನು ಮೂರು ವರ್ಷದ್ದು ಸೇರಿ ಬರೋದ್ರಿಂದ ಅದರ ಕಮಿಷನು ಅದರದೇ ಮಟ್ಟಕ್ಕೆ ರಿನ್ಯೂವಲ್ ಕೂಡ ಇಂಪ್ರೂವ್ ಆಗಿರುತ್ತೆ.
ಹಾಂ ಹ್ಞೂ
ಆ ಒಂದು ಸಂದರ್ಭದಲ್ಲಿ ಇದರ ಅವಶ್ಯಕತೆ ಅವ್ರಿಗೆ ಇರೋದಿಲ್ಲ. ಅವರು ಪೂರ್ಣ ಒಂದು ವೃತ್ತಿ ಜೀವನಕ್ಕೆ ಅಳವಡಿಸ್ಕೊಂಡಿದ್ದೆ ಆದರೆ ಅದರಿಂದನೇ ಒಳ್ಳೆಯ ಆದಾಯವನ್ನು ಪಡ್ಕೋತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜೊತೆಗೆ ಇದು ಕಮಿಷನ್ ಬೇಸ್ಡ್ ಅರ್ನಿಂಗ್ ಆಗಿರುತ್ತೆ.
ಹ್ಞೂ
ಅವರು ಎಷ್ಟು ಬೇಕಾದರೂ ಅವರು ಅರ್ನ್ ಮಾಡ್ಬೋದು.
ಹ್ಞೂ
ಆಮೇಲೆ ಅವರು ವರ್ಕ್ ಮಾಡುವಂಥ ಕೆಲಸ ಅವ್ರ ಓನ್ ಟೈಮ್, ಅವ್ರಿಗೆ ಯಾವಾಗ ಬಿಡುವಾಗುತ್ತೋ ಅಂಥ ಸಂದರ್ಭದಲ್ಲಿ ಕಾರ್ಯವನ್ನು ನಿರ್ವಹಿಸೋದ್ರಿಂದ ಅವ್ರು ಬೇರೆ ಕೆಲಸಗಳಿಗೆ ಅಡೆತಡೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಮಕ್ಕಳಿಗೆ ಅವರ ಸಂಸಾರವನ್ನು ನೋಡ್ಕೋಬೇಕು, ಅವರ ಫ್ಯಾಮಿಲಿಯನ್ನು ನೋಡ್ಕೋಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು.
ಹ್ಞೂ
ಈ ಥರ ಸಂದರ್ಭದಲ್ಲಿ ಅವರ ಟೈಮ್ ಯಾವಾಗ ಸೇವ್ ಆಗುತ್ತೋ ಆ ಟೈಮಿನಲ್ಲಿ ಉಳಿಯುವಂಥ ಸಂದರ್ಭದಲ್ಲಿ ಈ ಕೆಲಸವನ್ನು ಮಾಡ್ಬೋದು.
ಹ್ಞೂ
ಹಾಗಾಗಿ ಆ ಒಂದು ವರ್ಕ್ ಪ್ಲಸ್ ಫ್ಲೆಕ್ಸಿಬಲ್ ಇರುತ್ತೆ.
ಹ್ಞೂ
ಆ ಕಾರಣದಿಂದ ಈ ಒಂದು ಸ್ಕೀಮನ್ನು ಅವರು ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಳ್ಬೋದು. ಮತ್ತು ಒಳ್ಳೆ ರೆಸ್ಪೆಕ್ಟ್ ಸಿಗ್ತಾ ಹೋಗುತ್ತೆ, ಒಂದು ಸಮುದಾಯದಲ್ಲಿ ಅವ್ರಿಗೊಂದು ಗೌರವ ಸಿಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಪ್ರತಿ ಜನರನ್ನು ಕೂಡ ಅವರು ಪರಿಚಯ ಮಾಡ್ಕೊತಾ ಹೋಗ್ತಾರೆ. ಆಮೇಲೆ ಇದರಿಂದ ಅವ್ರಿಗೇನಾಗುತ್ತೆ ಅಂದರೆ, ಫ್ಯೂಚರ್ ಅವ್ರಿಗೆ ಒಂದು ಗ್ರೂಪ್ ಇನ್ಶೂರೆನ್ಸ್ ಅಂತ ಒಂದು ಸ್ಕೀಮ್ ಬರುತ್ತೆ, ಅವರು ಅದಕ್ಕೆ ಅಳವಡಿಸ್ಕೊಳ್ತಾರೆ.
ಹಾಂ
ಅವ್ರಿಗೆ ಸ್ಟೈಫಂಡ್ ಜೊತೆಗೆ ಅವ್ರಿಗೆ ಒಂದು ವರ್ಷ ಕಳೆದಂಥ ನಂತರ ಅವ್ರಿಗೆ ಫೆಸ್ಟಿವಲ್ ಅಡ್ವಾನ್ಸು, ಮತ್ತು ವೆಹಿಕಲ್ ಅಡ್ವಾನ್ಸು, ಮತ್ತು ಅವ್ರಿಗೆ ಬೇಕಾಗಿರುವಂಥ ಹೋಮ್ ಲೋನ್ಸು, ಮತ್ತು ಅವ್ರಿಗೆ ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಒಂದು ಕ್ಲಬ್ ಮೆಂಬರ್ಶಿಪ್ ಅಂತ ಸಿಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಕ್ಲಬ್ ಮೆಂಬರಲ್ಲಿ ಬಂದಾಗ ಮೆಡಿಕ್ಲೈಮು, ಈ ಥರ ಗ್ರ್ಯಾಜ್ಯುಟಿ, ಅಂದರೆ ಗ್ರ್ಯಾಜ್ಯುಟಿ ಅವ್ರಿಗೆ ಅರವತ್ತು ವರ್ಷ ತುಂಬಿದಂಥ ಸಂದರ್ಭದಲ್ಲಿ ಅವ್ರಿಗೆ ಗ್ರ್ಯಾಜ್ಯುಟಿನೂ ಕೂಡ ಬರ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹಾಂ
ಅದು ಎನ್ ಪಿ ಎಸ್ ಏನಾದ್ರು ಅಳವಡಿಸ್ಕೊಂಡ್ರೆ ಅವ್ರಿಗೆ ಪೆನ್ಷನು ಕೂಡ ಈ ಸ್ಕೀಮಿನಲ್ಲಿ ಬರ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಸರ್, ಹಾಗೆಯೇ ಈ ಭೀಮಸಖಿ ಯೋಜನೆಯಡಿಯಲ್ಲಿ ಏಜೆಂಟ್ಗಳಾಗಿ ಕೆಲಸವನ್ನು ಮಾಡುವಂಥ ಮಹಿಳೆಯರು ಮಾಸಿಕವಾಗಿ ಏನಾದರೂ ಕನಿಷ್ಠ ಮತ್ತು ಗರಿಷ್ಠ ಇಷ್ಟೇ ಪಾಲಿಸಿಗಳನ್ನು ಮಾಡಿಸ್ಬೇಕು ಅಂತ ಏನಾದರೂ ಷರತ್ತುಗಳಿದೆಯಾ?
ಖಂಡಿತ. ಸ್ಟೈಫಂಡ್ ಕೊಡಬೇಕಾದ್ರೆ ಅವರು ಪ್ರತಿ ತಿಂಗಳ ಅವರು ಆ್ಯಕ್ಟಿವ್ ಆಗಿರಲೇಬೇಕು, ಅದು ಒಂದು ಕಂಡೀಷನ್ ಇರುತ್ತೆ. ಮತ್ತು ನಮ್ಮಲ್ಲಿ ಒಂದು ಟೇಬಲ್ ಇದೆ, ಅವರು ಏಜೆನ್ಸಿ ತೆಗೆದುಕೊಂಡಾದಾಗ ಅವ್ರಿಗೆ ಇಂಟರ್ವ್ಯೂ ಟೈಮಲ್ಲಿ ಅದನ್ನು ಕೂಡ ಅವ್ರಿಗೆ ಒಂದು ಸಬ್ಮಿಟ್ ಮಾಡುತ್ತೆ. ಸಿಂಪಲ್ ಆಗಿರುತ್ತೆ ಟರ್ಮ್ ಆ್ಯಂಡ್ ಕಂಡೀಷನ್ ಬಂದ್ಬಿಟ್ಟು ತುಂಬ ಸಿಂಪಲ್ ಆಗಿರುತ್ತೆ. ಅವ್ರು ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ, ಮಹಿಳೆಯರು ಕೂಡ ಅದನ್ನು ಫಾಲೋ ಅಪ್ ಮಾಡ್ಬೋದು.
ಸರ್, ಹಾಗೆಯೇ ಈಗೇನು ಭೀಮಸಖಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಏನೆಲ್ಲ ಸೌಲಭ್ಯಗಳು, ನೀತಿ ನಿಯಮಗಳಿದೆ, ಅದೇ ನಿಯಮಗಳು ಗ್ರಾಮೀಣ ಕೆರಿಯರ್ ಏಜೆಂಟ್ನಲ್ಲಿ ಬರುವಂಥ ಯುವಕ ಪ್ರತಿನಿಧಿಗಳಿಗೂ ಇರುತ್ತಾ ಸರ್?
ಖಂಡಿತ. ಅದರಲ್ಲಿ ಏನಾಗುತ್ತೆ, ಅದರಲ್ಲಿ ಏಳು ಸಾವಿರ ಮಹಿಳೆಯರಿಗೆ ಬರುತ್ತೆ. ಬಟ್ ಇದರಲ್ಲಿ ಇವನ್ ಜೆಂಟ್ಸ್ಗೆ ಅವಕಾಶಗಳು, ರೂರಲ್ ಕೆರಿಯರ್ ನಮ್ಮ ಹಳ್ಳಿ ಮಕ್ಕಳಿಗೆ, ರೂರಲ್ ಇರುವಂಥ ಸಮುದಾಯಕ್ಕೆ ಹೆಲ್ಪ್ ಆಗೋ ರೀತಿ ಇದು ಎಂಟು ವರ್ಷದಿಂದ ಮೂವತ್ತೈದು ವರ್ಷದ ತನಕ ಅವಕಾಶ ಇರುತ್ತೆ. ಅದಕ್ಕೂ ಬೇಸಿಕ್ ಕಂಡೀಷನ್ ಅಂತಂದು ಇದ್ದೇ ಇರುತ್ತೆ. ಅದು ಮೊದಲನೇ ವರ್ಷ ಐದು ಸಾವಿರ, ಎರಡನೇ ವರ್ಷ ಮೊದಲೇ ಹೇಳ್ದಂಗೆ ನಾಲ್ಕು ಸಾವಿರ ರೂಪಾಯಿ ಸಿಗ್ತಾ ಹೋಗುತ್ತೆ. ಮೂರನೇ ವರ್ಷದಿಂದ ಅವರು ಒಂದು ಇಂಪ್ರೂವ್ ಆಗಿರ್ತಾರೆ, ಸಮುದಾಯ ಪರಿಚಯ ಆಗಿರ್ತದೆ, ಆ ಸಮುದಾಯದಲ್ಲಿ ಅವರು ಕೆಲಸ ಮಾಡುವಂಥ ಶಕ್ತಿಯನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ಅವರು ತಮ್ಮ ಒಂದು ಕೆಲಸದ ಮೇಲೆ ಅವರು ವೃತ್ತಿಯನ್ನು ಅಳವಡಿಸ್ಕೊಂಡಿರೋದ್ರಿಂದ ಅವರು ಒಂದು ಒಳ್ಳೆ ಅರ್ನಿಂಗ್ಸ್ ಮಾಡಿಕೊಂಡು ಅವರು ಮಾಡ್ಬೋದು.
ಸರ್, ಜೊತೆಗೆ ಗ್ರಾಮೀಣ ಭಾಗದಲ್ಲಿ ವಾಸ ಮಾಡದಿರುವಂಥ ಅಥವಾ ಪಟ್ಟಣಗಳಲ್ಲಿ ಅಥವಾ ನಗರಗಳಲ್ಲಿ ವಾಸ ಮಾಡ್ತಿರೋಂಥ ಯುವಕರಿಗೆ ಯಾವ ರೀತಿಯಾಗಿ ಉದ್ಯೋಗ ಅವಕಾಶಗಳಿದೆ ಸರ್?
ಈ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಅವರು ಅಭಿವೃದ್ಧಿ ಅಧಿಕಾರಿಯಾಗೂ ಕೂಡ ಅವರು ಆಯ್ಕೆ ಆಗ್ಬೋದು. ಏಜೆಂಟ್ ಕ್ಯಾಟಗರಿ ಮೂಲಕನೂ ಕೂಡ ಆಯ್ಕೆ ಆಗುವಂಥ ಅವಕಾಶಗಳಿದ್ದಾವೆ. ನಾನೇ ಉದಾಹರಣೆ, ನಾನು ಹತ್ತು ವರ್ಷ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸಿ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಸೆಲೆಕ್ಟ್ ಆಗಿ H D Kote ಪೋಸ್ಟಿಂಗ್ ಆಗಿ ಬಂದಿದ್ದು. ಹಾಗಾಗಿ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ಬೋದು. ಆಗ ಪರ್ಮನೆಂಟ್ ಜಾಬ್ ಅಂತ ಆಗುತ್ತೆ. ಯುವಕರು ಹೆಚ್ಚು ಒಂದು ವಿಮಾ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸಿದರೆ ಅವರ ಒಂದು ವೃತ್ತಿಗೆ ಮುಂದೆ ಅವರ ಕೆರಿಯರ್ಗೆ ತುಂಬ ಒಂದು ಉದ್ಯೋಗ ಅವಕಾಶ ಸಿಗುತ್ತೆ ಅಭಿವೃದ್ಧಿ ಅಧಿಕಾರಿಯಾಗಿ ಅಂತ ಹೇಳ್ಬೋದು. ಅದು ತುಂಬ ಅವಕಾಶ ಆಗುತ್ತೆ. ಯಾಕೆಂದರೆ ಇಲ್ಲಿ ಆಲ್ರೆಡಿ ಟ್ರೈನಿಂಗ್ ಆಗಿರೋದ್ರಿಂದ, ಸಮುದಾಯದ ಜೊತೆ ಅವರು ಇನ್ವಾಲ್ವ್ ಆಗಿರೋದ್ರಿಂದ ಅವರು ಅಭಿವೃದ್ಧಿ ಅಧಿಕಾರಿಯಾಗಿ ಅವರು ಸಕ್ಸಸ್ಫುಲ್ ಆಗ್ಬೋದು ಅಂತ ನಾನು ಬಯಸ್ತೀನಿ. ಎರಡನೇದಾಗಿ ಬಂದು ನೀವು ಕೇಳಿದ ಹಾಗೆ ಎ ಒ ಅಂತ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಕಾಲ್ ಮಾಡೋದ್ರಿಂದ ಅಲ್ಲೂ ಕೂಡ ಅವರು ಎಕ್ಸಾಮ್ನ ತೆಗೆದುಕೊಳ್ಳ ಕಂಡಕ್ಟ್ ಮಾಡ್ಬೋದು. ಮತ್ತು ಇಲ್ಲಿ ಎಲ್ಲರೂ ಕೂಡ ಡಿಗ್ರಿ ಹೋಲ್ಡರ್ಸು ಈ ಎಕ್ಸಾಮನ್ನು ತೆಗೆದುಕೊಳ್ಬೋದು. ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೇಳಿ ಕಾಲ್ ಮಾಡ್ತಾರೆ. ಇನ್ನೊಂದು ಅಸಿಸ್ಟೆಂಟ್ ಪೋಸ್ಟ್ಗಳು ಕೂಡ ಕಾಲ್ ಆಗ್ತವೆ. ಈಗ ಲಾಸ್ಟ್ ಬ್ಯಾಚೆಲ್ಲ ಆಗಿದ್ವಿ, ಅದೇ ಥರ ಅಸಿಸ್ಟೆಂಟ್ಗಳು, ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ತುಂಬ ಇನ್ನೂ ಅನೇಕ ಒಂದು ಕೆರಿಯರ್ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಕೆರಿಯರ್ ಅಂತ ಹೇಳಿ ಮಾಡಿದ್ರೆ ಅದು ಅಲ್ಲಿ ಡಿಸ್ಪ್ಲೇ ಆಗುತ್ತೆ.
ಹ್ಮ್ ಹ್ಮ್. ಸರ್, ಜೊತೆಗೆ ಯಾವುದೇ ಒಂದು ಇತರ ಸಂಸ್ಥೆ ಅಥವಾ ಖಾಸಗಿ ಸಂಸ್ಥೆಯಲ್ಲಾಗಿರ್ಬೋದು ಅಥವಾ ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸವನ್ನು ಕರ್ತವ್ಯವನ್ನು ನಿರ್ವಹಿಸೋ ಜೊತೆಗೆ ಪ್ರತಿನಿಧಿಯಾಗಿಯೂ ಕೆಲಸವನ್ನು ನಿರ್ವಹಿಸ್ಬೋದಾ?
ಒಳ್ಳೆ ಕ್ವಶನ್ನ ಕೇಳಿದ್ರಿ.
ಹ್ಮ್
ಯಾಕೆಂತಂದರೆ ಈಗ ಕೆಲವು ಖಾಸಗಿ ಸಂಸ್ಥೆಗಳಲ್ಲಿ ಇವತ್ತು ತೆಗೆದುಕೊಳ್ಳುವಂಥ ಸ್ಯಾಲ್ರಿ ಇವತ್ತಿನ ಒಂದು ಇದರಲ್ಲಿ ಕಷ್ಟ.
ಹ್ಮ್
ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಅವ್ರ ಓಡಾಟ ಆಗಿರ್ಬೋದು, ಅವ್ರ ಆರೋಗ್ಯ ವ್ಯವಸ್ಥೆ ಆಗಿರ್ಬೋದು, ಡಿಪೆಂಡೆಂಟ್ ಫ್ಯಾಮಿಲಿ ಇದ್ದಾಗ ಅವ್ರನ್ನ ಮೇಂಟೈನ್ ಮಾಡುವಂಥದ್ದಾಗಿರ್ಬೋದು, ತುಂಬ ಕಷ್ಟಕರ.
ಹ್ಮ್ ಹ್ಮ್
ಅವರು ಅರೆಕಾಲಿಕ ಪ್ರತಿನಿಧಿಯಾಗಿ ಒಂದು ಪಾರ್ಟ್ ಟೈಮ್ ಜಾಬ್ ಆಗಿ ತೆಗೆದುಕೊಳ್ಳೋದ್ರಿಂದ ಅವ್ರಿಗೆ ಹೆಚ್ಚಿನ ವರದಾನವನ್ನು ಕೂಡ ಇಲ್ಲಿಂದ ಪಡ್ಕೋಬೋದು ಖಂಡಿತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಗೌರ್ನಮೆಂಟ್ ಅಫಿಷಿಯಲ್ಸು lic ಯನ್ನು ತೆಗೆದುಕೊಳ್ಳೋದಿಲ್ಲ.
ಹ್ಮ್
ಅದು ಬಿಟ್ಟರೆ ಅರೆಕಾಲಿಕ ಉದ್ಯೋಗ ಇದ್ದಾಗ ಅವ್ರಿಗೆ ಅಂದರೆ ಬೇರೆ ಕಡೆ ಪಾರ್ಟ್ ಟೈಮ್ ಜಾಬ್ ಆಗಿ ಕೆಲಸ ಮಾಡ್ತಿರುವಂಥವ್ರು ತೆಗೆದುಕೊಳ್ಬೋದು, ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವ್ರು ಕೂಡ ಏಜೆನ್ಸಿಯನ್ನು ತೆಗೆದುಕೊಳ್ಳೋದ್ರಿಂದ ಅವರ ಬಿಡುವಿನ ಸಂದರ್ಭದಲ್ಲಿ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸುವುದರಿಂದ ಕಮಿಷನ್ ಕೂಡ ಅವರು ಅರ್ನ್ ಮಾಡ್ಬೋದು.
ಹ್ಮ್ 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 ಸರ್, ಈಗ ತಾವು ಕೂಡ ವಿದ್ಯಾಭ್ಯಾಸದ ಸಂದರ್ಭದಲ್ಲೇ ತಾವು ಅರೆಕಾಲಿಕ ಪ್ರತಿನಿಧಿಯಾಗಿ ಕೆಲಸವನ್ನು ಶುರು ಮಾಡಿ ಈ ಹಂತದಲ್ಲಿ ಪ್ರಸ್ತುತವಾಗಿ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀರಾ ಸರ್. ಪ್ರಸ್ತುತವಾಗಿ ವಿದ್ಯಾರ್ಥಿಗಳು ಓದಿನೊಂದಿಗೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ತಮ್ಮ ವೈಯಕ್ತಿಕ ಖರ್ಚಿನ ನಿರ್ವಹಣೆಗಾಗಿರ್ಬೋದು, ಕುಟುಂಬಕ್ಕೆ ನಾವು ಹೊರೆಯಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಓದಿನೊಂದಿಗೆ ಈ ಯಾವ ರೀತಿಯಾದಂಥ ಈ ಪ್ರತಿನಿಧಿಯಾಗಿ ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ ಪ್ರಸ್ತುತ ಅವಕಾಶಗಳಿದೆ ಸರ್?
ಯಾರೇ ವಿದ್ಯಾರ್ಥಿ ಹದಿನಾಲ್ಕು ವರ್ಷ ತುಂಬಿದಂಥ ವಿದ್ಯಾರ್ಥಿ ತನ್ನ ಒಂದು ಆದಾಯದ ಕಡೆ ಗಮನ ಹರಿಸೋದು ತುಂಬ ಒಳ್ಳೆಯದು ಪಾರ್ಟ್ ಟೈಮ್ ಆಗಿ.
ಹ್ಮ್ ಹ್ಮ್
ನಾವು ಕೂಡ ಅದೇನೆ, ಯಾಕೆಂದ್ರೆ ನಾವು ರೈತಾಪಿ ಕುಟುಂಬದಿಂದ ಬಂದಂದಾಗೆ ಆವಾಗ ಫೀಸ್ ಕಟ್ಟೋದು ಕೂಡ ಕಷ್ಟ ಆಗ್ತಿತ್ತು.
ಹ್ಮ್
ಅಂದಂಥ ಸಂದರ್ಭದಲ್ಲಿ ನಾವು ಪಿ ಯು ಸಿ ಮಾಡಬೇಕಾದ್ರೂ ಕೂಡ ನಾವು ಬಾಳೆ ಎಲೆ ಮತ್ತು ಸೊಪ್ಪು ತರಕಾರಿಗಳನ್ನು ಹಳ್ಳಿಯಿಂದ ತೊಗೊಂಬಂದು ಟೌನಿನಲ್ಲಿ ವ್ಯಾಪಾರ ಮಾಡಿ ಮತ್ತು ಹಾಲು ಈ ಥರ ಉತ್ಪನ್ನಗಳನ್ನು ತಂದು ವ್ಯಾಪಾರ ಮಾಡಿ ಅದರಿಂದ ಬರುವಂಥ ಎಕ್ಸ್ಟ್ರಾ ಲಾಭವನ್ನು ಪಡ್ಕೊಂಡು ನಾವೇನು ಮಾಡ್ತೀವಿ, ವಿದ್ಯಾಭ್ಯಾಸವನ್ನು ಮುಗಿಸ್ತಾ ಇದ್ವಿ.
ಹ್ಮ್ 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 ಹ್ಮ್
ಡಿಗ್ರಿ ಮಾಡಬೇಕಾದ್ರೆ ಏನಪ್ಪ ಮಾಡ್ಬೋದು ಅಂತ ಕ್ವಶನ್ ಬಂದಾಗ ನನಗೆ ಒಬ್ಬರು ಪರಿಚಯ ಆಗ್ತಾರೆ, ಇಂದ್ರೇಶ್ ಅಂತ ಹೇಳಿ ಅಭಿವೃದ್ಧಿ ಅಧಿಕಾರಿ ಗಡದೇವನಕೋಟೆಯಲ್ಲಿ ಆವಾಗ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರ ಪರಿಚಯದಿಂದ ನಾನು ಬಂದಂಥದ್ದು.
ಹ್ಮ್
ಅವರು ಪರಿಚಯ ಆದಾಗ ನನಗೆ ಹದಿನೇಳು ವರ್ಷ.
ಹ್ಮ್
ಆಗ ನಾನು ಡಾಕ್ಯುಮೆಂಟ್ಸ್ ಎಲ್ಲ ಎಸ್ ಎಲ್ ಸಿ ಮಾರ್ಕ್ಸ್ ಕಡೆ ಎಲ್ಲ ತೊಗೊಂಡೋದಾಗ ಅವರು ಬೇಡಪ್ಪ, ಈಗ ಇನ್ನೂ ಒಂದು ವರ್ಷ ಬೇಕು, ಇನ್ನೂ ಹದಿನೇಳು ವರ್ಷ ತುಂಬಿದೆ, ಇನ್ನೂ ಹದಿನೆಂಟು ವರ್ಷ ಆಗಬೇಕು, ನೆಕ್ಸ್ಟ್ ಇಯರ್ ಬಾ ಅಂತ ಅಂದರು.
ಹ್ಮ್ ಹ್ಮ್
ಆದರೆ ನೆಕ್ಸ್ಟ್ ಇಯರ್ ಹದಿನೆಂಟು ವರ್ಷ ತುಂಬಿದ ಗಳಿಗೆಯಲ್ಲಿ ನಾನು ಅವ್ರನ್ನ ಮತ್ತೆ ಭೇಟಿಯಾಗಿ ಹದಿನೆಂಟು ವರ್ಷ ತುಂಬಿದ ಐದು ದಿನಗಳಿಗೆ ನಾನು ಪ್ರತಿನಿಧಿ ಟ್ರೈನಿಂಗ್ಗೆ ಹೋದೆ ಮೈಸೂರಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಗ ಕಂಪ್ಲೀಟ್ ಆಯಿತು, ಪಿ ಯು ಸಿನೂ ಕಂಪ್ಲೀಟ್ ಆಗಿತ್ತು, ಟ್ರೈನಿಂಗ್ ಕಂಪ್ಲೀಟ್ ಆಯಿತು, ಏಜೆನ್ಸಿ ಆಯಿತು.
ಹ್ಮ್
ನನ್ನ ಒಂದು ಪದವಿಯನ್ನು ಹುಣಸೂರಿನಲ್ಲಿ ಮುಗಿಸೋದ್ರ ಜೊತೆಗೆ ಹುಣಸೂರಿನಲ್ಲಿ ಶಾಖೆ ಇತ್ತು ಮತ್ತು ಹುಣಸೂರಲ್ಲೇ ಕಾಲೇಜ್ ಇದ್ದಿದ್ದರಿಂದ ಎರಡೂ ಕೂಡ ಅನುಕೂಲ ಆಯಿತು.
ಹ್ಮ್
ಜೊತೆಗೆ ಶಾಖೆಯ ಕೆಲಸ ಮತ್ತು ಪಾಲಿಸಿದಾರರಿಗೆ ಸೇವೆಯನ್ನು ಒದಗಿಸಿಕೊಂಡು ಮತ್ತು ಪದವಿಯನ್ನು ಪೂರ್ಣಗೊಳಿಸೋದಕ್ಕೆ ಅವಕಾಶ ಆಯಿತು.
ಭಾಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಭಾರತೀಯ ಜೀವವಿಮಾ ನಿಗಮದಲ್ಲಿರುವಂಥ ವಿವಿಧ ರೀತಿಯ ಉದ್ಯೋಗಾವಕಾಶಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಈಗ ಯಾವುದೇ ಸಂದರ್ಭದಲ್ಲಿ ಈ ನಿಗಮದಲ್ಲಿ ಹುದ್ದೆಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಿಕ್ಕೆ ಸುತ್ತೋಲೆಯನ್ನು ಹೊರಡಿಸಿದಂಥ ಸಂದರ್ಭದಲ್ಲಿ ಯಾವ ವೆಬ್ಸೈಟ್ನ ಮುಖಾಂತರ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ಅಥವಾ ಶಾಖೆ ಕಚೇರಿನಲ್ಲಿ ಅರ್ಜಿ ಸಲ್ಲಿಸ್ಬೋದಾ ಸರ್?
ಅಂದರೆ ಅಭಿವೃದ್ಧಿ ಅಧಿಕಾರಿಯಾಗಿ ಮತ್ತು ಎ ಅಡ್ಮಿನಿಸ್ಟ್ರೇಟಿವ್ ಅಸಿಸ್ಟೆಂಟ್ ಆಫೀಸರ್ ಆಗಿ ಕಾರ್ಯವನ್ನು ನಿರ್ವಹಿಸಬೇಕು ಮತ್ತು ಜೊತೆಗೆ ಅಸಿಸ್ಟೆಂಟಾಗಿ ಹುದ್ದೆಯನ್ನು ಪಡ್ಕೋಬೇಕು ಅಂತ ಅಂದರೆ Life Insurance Corporation of India ವೆಬ್ಸೈಟಲ್ಲಿ ಕೆರಿಯರ್ ಅಂತ ಒಂದು ಆಪ್ಷನ್ ಇದೆ. ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ರೀತಿ ಕೆರಿಯರ್ ಯಾವ್ದ್ಯಾವ್ದು ಅವಕಾಶಗಳಿದ್ದಾವೆ ಅನ್ನೋದು ಸಿಗುತ್ತೆ. ಅದನ್ನು ವೆಬ್ಸೈಟಲ್ಲಿ ಬಿಡುಗಡೆ ಮಾಡಿದಾಗ ಅದ್ರ ಮೂಲಕನೇ ಅವರು ಅರ್ಜಿಯನ್ನು ಮಾಡ್ಬೋದು. ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಎಲ್ಲರೂ ಕೂಡ ನನ್ನ ಒಂದು ವೈಯಕ್ತಿಕ ಫೋನಿಗೆ ಕರೆಯನ್ನು ಮಾಡಿದರೆ ನಾನು ಅದಕ್ಕೆ ಬೇಕಾಗಿರುವಂಥ ದಾಖಲಾತಿ ಮತ್ತು ನಿಮ್ಮ ಹತ್ರ ಕಲೆಕ್ಟ್ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ತರಬೇತಿಯನ್ನು ನಾನು ನೀಡೋದಕ್ಕೆ ಸಿದ್ಧ ಇರ್ತೀನಿ. ನನ್ನ ಹೆಸರು ಧರ್ಮೇಶ್ ಎನ್. ನನ್ನ ನಂಬರ್ ಒಂದು nine double four eight two nine three seven double one. ಈ ಒಂದು ನಂಬರ್ಗೆ ಕರೆ ಮಾಡಿ. ಮತ್ತೊಮ್ಮೆ nine double four eight two nine three seven double one ಇದಕ್ಕೆ ಕರೆ ಮಾಡಿದರೆ ಮಹಿಳಾ career agent, rural career agent, ಇನ್ನಿತರ ಎಲ್ಲ ಒಂದು ಪರಿಚಯವನ್ನು ನಾನು ಮಾಡ್ಕೊಳ್ಳೋದಕ್ಕೆ ಸಿದ್ಧ ಇದ್ದೀನಿ.
ಭಾಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಮಾಹಿತಿಯೊಂದಿಗೆ ಹಂಚ್ಕೊಳ್ತಾ ಬಂದ್ರಿ ಸರ್. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೀವಿ. ಕೊನೆಯದಾಗಿ ಸರ್, ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಸರ್?
ಎಲ್ಲರೂ ಕೂಡ ಒಂದು ಭಾರತೀಯ ಜೀವನದಲ್ಲಿ ಇರುವಂಥ ಒಂದು ಒಳ್ಳೆಯ ಸಂಸ್ಥೆ ಭಾರತದ ಜೀವವಿಮಾ ನಿಗಮ ಪ್ರಪಂಚದಲ್ಲಿ ಅತ್ಯಂತ ಒಂದು ನಂಬರ್ ಒನ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಅಂತ ಹೇಳ್ಬೋದು. ಈ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟಲ್ಲಿ ಕಾರ್ಯವನ್ನು ಒಂದು ಹುದ್ದೆಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿರೋದ್ರಿಂದ ತಾವು ಎಲ್ಲರೂ ಕೂಡ ಯಾರ್ಯಾರು ಸಕ್ತರಿದ್ದೀರಿ ಮತ್ತು ಸಮುದಾಯದಲ್ಲಿ ಇನ್ವಾಲ್ವ್ ಆಗಿದ್ದೀರಾ ಅವರೆಲ್ಲರೂ ಕೂಡ ಎಲ್ಲ ಕುಟುಂಬಗಳಿಗೆ ಪ್ರತಿನಿಧಿಯಾಗಿ ಪಾಲಿಸಿಯನ್ನು ಒದಗಿಸಿ ಅವ್ರ ಕುಟುಂಬಕ್ಕೆ ಆಸರೆಯಾಗಿ ಪ್ರತಿನಿಧಿನ ಈಸಿಯಾಗಿ ಪಡ್ಕೋಬೋದು, ಫಸ್ಟ್ ಸ್ಟೆಪ್ಪು.
ಹೌದು.
ಮತ್ತು ಎಲ್ಲ ವಿದ್ಯಾರ್ಥಿ ಮಿತ್ರರು ಐಡ್ಲಾಗಿರಬೇಡಿ. ಎಲ್ಲ ಡಿಗ್ರಿ ಮಾಡುವಂಥವ್ರು ಓದೋದ್ರ ಜೊತೆಗೆ ಲರ್ನಿಂಗ್ ಕಮ್ ಅರ್ನಿಂಗ್ ಅನ್ನೋದಕ್ಕೆ ಇದೊಂದು ಅವಕಾಶ, ಉತ್ತಮ ವೇದಿಕೆ ಅಂತ ನಾವು ಹೇಳ್ಬೋದು. ಭಾರತೀಯ ಜೀವನ ಅರ್ನಿಂಗ್ ಕಮ್ ಲರ್ನಿಂಗ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನೀವು ಈ ಒಂದು ಪ್ರತಿನಿಧಿ ಪಡ್ಕೊಂಡು ಕಾರ್ಯವನ್ನು ನಿರ್ವಹಿಸೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಸರ್, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ಭಾರತೀಯ ಜೀವವಿಮಾ ನಿಗಮದಲ್ಲಿರುವಂಥ ವಿವಿಧ ರೀತಿಯ ಉದ್ಯೋಗಾವಕಾಶಗಳಾಗಿರ್ಬೋದು, ಅದರಲ್ಲಿ ವಿಶೇಷವಾಗಿ ಮಹಿಳಾ ಕೆರಿಯರ್ ಏಜೆಂಟ್, ಗ್ರಾಮೀಣ ಕೆರಿಯರ್ ಏಜೆಂಟ್, ಈ ಏಜೆಂಟ್ ಹುದ್ದೆಯನ್ನು ನಾವು ಯಾವ ರೀತಿಯೆಲ್ಲ ಪಡ್ಕೋಬೋದು, ಈ ಪ್ರತಿನಿಧಿ ಹುದ್ದೆಯಲ್ಲಿ ನಾವು ಅಲಂಕರಿಸಿ ಯಾವ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ಬೋದು, ಈ ಕೆಲಸ ಕಾರ್ಯಗಳ ಜೊತೆಗೆ ನಮಗೆ ಯಾವ ರೀತಿಯಾದಂಥ ಸೇವೆಗಳು ಅಥವಾ ಸೌಲಭ್ಯಗಳು ಭಾರತೀಯ ಜೀವವಿಮಾ ನಿಗಮದಲ್ಲಿ ನಮಗೆ ಸಿಗುತ್ತೆ ಅನ್ನೋದು ಕುರಿತು ವಿವಿಧ ರೀತಿಯ ಉದ್ಯೋಗಾವಕಾಶಗಳ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಾವು ಇದನ್ನು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಸರ್ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
Thank you sir, ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಭಾರತೀಯ ಜೀವವಿಮಾ ನಿಗಮದಲ್ಲಿರುವಂತಹ ವಿವಿಧ ರೀತಿಯ ಉದ್ಯೋಗಾವಕಾಶಗಳ ಕುರಿತು ಇದುವರೆಗೂ ನಮ್ಮ ಜೊತೆ ಮಾಹಿತಿಯನ್ನು ಹಂಚಿಕೊಂಡಂಥವರು ಮೈಸೂರು ವಿಭಾಗದ ಭಾರತೀಯ ಜೀವವಿಮಾ ನಿಗಮದ ಹುಣಸೂರು ಶಾಖೆಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಯುತ ಧರ್ಮೇಶ್ ಎನ್ ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.